Hi friends, welcome to my new vlog. Friends, ಇವತ್ತಿನ ವಿಡಿಯೋನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಎಂಡ್ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಆಗಿರೋರೆಲ್ರಿಗೂ ತುಂಬ thanks ಅಂತ ಹಾಗೆಯೇ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೂ ಕೂಡ ತುಂಬ thanks ಹೇಳ್ತಾ ಇದ್ದೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ಕೊಳ್ತಾ ಹೋಗಿ ಕೊನೆ ತನಕ. ಫ್ರೆಂಡ್ಸ್, ನಾನು ಬೆಳಗ್ಗೆನೇ ಎದ್ದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಇವಾಗ ಕೋಣೆಗೆ ಬಂದೆ. ಕೋಣೆಗೆ ಬಂದು ಮೊದಲಿಗೆ ನಾನು ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೋಣೆಗೆ ಬಂದಿನ ಪ್ರತಿನಿತ್ಯ ಮೊದಲನೇ ಕೆಲಸ ಮಾಡೋದೇ ಇದು. ಮೊದಲಿಗೆ ಶೆಲ್ಫು ಹಾಗೆ ಗ್ಯಾಸ್ ಸ್ಟವ್ ಇದನ್ನೆಲ್ಲ ಮೊದಲಿಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಅಡುಗೆ ಮಾಡ್ತಾ ಇರುವಾಗನೇ ಅವಾಗವಾಗ ಒರೆಸ್ಕೊಳ್ತಾ ಇರ್ತೀನಿ, ಹೆಚ್ಚು ಕೊಳೆಯಾಗೋದಕ್ಕೆ ಏನು ಬಿಡೋದಿಲ್ಲ. ಹಾಗಾದ್ರೂ ಬೆಳಗ್ಗಿನ ಸೇರಿ ನಾನು ಕೋಣೆಗೆ ಬಂದಾಗ ಮೊದಲಿಗೆ ಒಂದು ಸಲ ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊಳ್ತೀನಿ. ಅಡುಗೆ ಮನೆ ಕ್ಲೀನಾಗಿದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಒಂಥರ ಇಂಟ್ರೆಸ್ಟ್ ಇರುತ್ತೆ. ಅಡುಗೆ ಮನೆಯೇ ಯಾವಾಗಲೂ ಕೊಳೆಯಾಗಿದ್ದರೆ ಅಯ್ಯೋ ಯಾವಾಗಪ್ಪ ಈ ಕೆಲಸ ಎಲ್ಲ ಮುಗಿಸೋದು ಅಂತ ಒಂದು ತಲೆ ಬಿಸಿ ಸ್ಟಾರ್ಟ್ ಆಗಿಬಿಡತ್ತೆ. ಹಾಗೆ ಕೆಲಸ ಮಾಡೋದಕ್ಕೂ ಕೂಡ ಮೂಡಿರಲ್ಲ. ಇವತ್ತಿನ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ತಿಂಡಿ ಏನಂತಂದರೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಒಗ್ಗರಣೆಗೆ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿನ ಉಪಯೋಗಿಸಿಲ್ಲ, ಒಣಮೆಣಸಿನ್ಕಾಯಿನ ಬಳಸಿದ್ದೀನಿ. ಯಾಕೆ ಅಂತಂದರೆ ಇವತ್ತು ನಮ್ಮ ಯಜಮಾನ್ರು ಹೊಟ್ಟೆ ನೋವು ಅಂತ ರಜಾ ಹಾಕಿದ್ರು. ಹೊಟ್ಟೆ ನೋವು ಅಂತ ಇದ್ರಲ್ಲ, ಅದರಲ್ಲಿ ಮತ್ತೆ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಿದ್ರೆ ಮತ್ತೆ ಗ್ಯಾಸ್ಟ್ರಿಕ್ ಆಗೋ ಒಂದು ಚಾನ್ಸ್ ಇರುತ್ತೆ. ಹಾಗಾಗಿ ಹಸಿಮೆಣಸಿನ್ಕಾಯಿನ ಹಾಕಿಲ್ಲ ಇವತ್ತು, ಒಣಮೆಣಸಿನ್ಕಾಯಿನ ಹಾಕಿಬಿಟ್ಟು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ಗಾಡಿ ಕೊಡ್ತಿದ್ದಿ ಗೆಜ್ಜೆ ಗಲ್ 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 ಅನ್ನುತ್ತ. ಏಯ್ ಸುಮ್ಮನಿರ. ಚೆನ್ನಾಗುತ್ತ ಗಾಡಿಗೆ ಹಾಕಂತಿದ್ಯಲ್ಲ, ಒಳ್ಳೆ ಆಡ್ಮರಿಗೆ ಹಾಕಿದಂಗೆ.
ಏನಾಗ್ತೈತಿ?
ಕೋಳಿ. ಬೈಕಿಗೆ ಗೆಜ್ಜೆ ಕಟ್ಟಿದ ಸೌಂಡ್ ಬರುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡಕ್ಕೆ ಹೋಯ್ದಾರೆ ನೋಡ್ರಿ. ಬಂದರು ಬಂದರು. ಬಂತಾ? ಹಾಂ, ಗುಂಡಿ ರೋಡಲ್ಲಿ ಹೋಗಂಗಾರ ಡೈಲಿ ಓಡಿಸ್ಕೊಂಡು. ಜಲ್ ಜಲ್ ಹೆಂಡ್ತಿಗೆ ಗೆಜ್ಜೆ ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಗಿರೀಶ್ ಅಣ್ಣನ ಹೆಂಡ್ತಿ. ಕಟ್ಟು ಹಂಗೆ. Hi friends, welcome to my channel. Friends, ನಾನಿವಾಗ ಸ್ನಾನ ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ. ದಕ್ಷು ಇಲ್ಲಿ ಆಟ ಆಡ್ತಾ ಇದ್ದಾನೆ. ಮಧ್ಯಾಹ್ನ ಆಯಿತು ಇವಾಗಲೇ. ನಮ್ಮ ಯಜಮಾನ್ರು ಎಲ್ಲ ಹೋಗಿದ್ದಾರೆ. ಅನ್ನ ಮಾಡಬೇಕು, ಸಾಂಬಾರು ಐತೆ, ಸ್ವಲ್ಪ ಐತೆ, ಮಾಡಬೇಕಾಗಿತ್ತು. ಕರೆಂಟ್ ಇಲ್ಲ ಫ್ರೆಂಡ್ಸ್. ಕರೆಂಟ್ಗೆ ಏನಾಯಿತು ಅಂದರೆ, ಬೆಳಗಿನ ಜಾವ 4 ಗಂಟೆಯಲ್ಲಿ ಸ್ವಿಚ್ ಬಾಕ್ಸ್ ಇದೆಯಲ್ಲ ರೂಮಲ್ಲಿ, ಸ್ವಿಚ್ ಬೋರ್ಡು, ಅದರಲ್ಲಿ ಬೆಂಕಿ ಬಂದು ಅದು ಡಬ್ ಅಂತ ಸೌಂಡ್ ಆಯಿತು. ಅದು ಯಾಕಂಗೆ ಆಯಿತು ಅಂತಂದರೆ, ಬಸ್ ಸ್ಟ್ಯಾಂಡಲ್ಲಿ ಏನೋ ಕರೆಂಟು ನಿನ್ನೆ ಕೆಲಸ ಮಾಡ್ತಿದ್ರು, ಅದರಿಂದ ಹಿಂಗಾಯ್ತು ಏನೋ ಗೊತ್ತಿಲ್ಲ. ಅಂದರೆ ನಾವಿರೋ ಈ ಏರಿಯಾದಲ್ಲಿ ಸುಮಾರು ಮನೆಗಳಲ್ಲೆಲ್ಲ ಆ ಥರ ಆಗಿದ್ದಾವೆ. ಒಬ್ಬೊಬ್ಬರ ಮನೇಲಿ ಬಲ್ಬ್ಗಳು ಹೋಗಿದ್ದಾವೆ ಆ 4 ಗಂಟೆ ಜಾವದಲ್ಲಿ, ಬೆಳಗಿನ ಜಾವನೇ. ಕೆಲವ್ರ ಮನೇಲಿ ಟಿವಿನೇ ಸುಟ್ಟೋಗಿದ್ದಾವೆ. ನಮ್ಮನೇಲೂ ಈ ಬಲ್ಪ್ ಕೂಡ ಆನ್ ಆಗ್ತಾಯಿಲ್ಲ, ಇದು ಹೋಯ್ತೆ. ಮತ್ತು ರೂಮಲ್ಲೂ ಆ ಸ್ವಿಚ್ ಬೋರ್ಡ್ ಅದು ರಿಪೇರಿ ಮಾಡಿಸ್ಲೇಬೇಕು, ಏನೋ ವೈರೆಲ್ಲ ಸುಟ್ಟೋಗಿರುತ್ತೆ ಒಳಗಡೆ, ಅದನ್ನು ರಿಪೇರಿ ಮಾಡಿಸ್ಬೇಕು. ನಾನು ಆವಾಗ ಎದ್ದಿದ್ದೆ 4 ಗಂಟೆಯಲ್ಲಿ. ಸೊ ಏನಾಯಿತು ಅಂದರೆ, ಫ್ಯಾನು ಸೌಂಡ್ ಆಗ್ತಾಯಿತ್ತು, ಒಂಥರ ಗಡ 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 ಅಂತ ಸೌಂಡ್ ಬರ್ತಾಯಿತ್ತು. ನಾನು ಇದ್ಯಾಕೆ ಸೌಂಡ್ ಬರ್ತಾಯಿತ್ತಲ್ಲ ಅಂತ ಎದ್ದೆ. ಆ ಥರ ಸೌಂಡ್ ಬರ್ತಾಯಿತ್ತು. ಅದೇ ತಕ್ಷಣ ಫ್ಯಾನ್ ಆಫ್ ಮಾಡಿ ಸ್ವಿಚ್ ಕಿತ್ತು ಮತ್ತೆ ಹೊರಗಡೆ ಬಂದು ಇಲ್ಲೂ ಟಿವಿದು ಫ್ರಿಜ್ಜಿಂದು ಎಲ್ಲ ಸ್ವಿಚ್ ಕಿತ್ಬಿಟ್ಟು ಹೋಗಿ ಮಲ್ಕೊಂಡೆ. ಮಲಗಿ ಒಂದು ನಿಮಿಷಕ್ಕಲ್ಲೇ ಆ ಸ್ವಿಚ್ ಬೋರ್ಡಲ್ಲಿ ಬೆಂಕಿ ಬಂದು ಡಬ್ ಅಂತ ಸೌಂಡ್ ಆಯಿತು. ಆವಾಗ ಇಲ್ಲಿ ಹೊರಗಡೆ ಇಲ್ಲೊಂದು ಇದಿಟ್ಟಿದೆ, ತಡಿ ತೋರಿಸ್ತೀನಿ.
ಇಲ್ಲಿ DP switch ಅಂತ ಏನೋ ಇರುತ್ತಲ್ಲ, ಇದು ಇದರಲ್ಲಿ ಮನೆಯಲ್ಲಿ ಕರೆಂಟ್ ಏನಾದರೂ ಪ್ರಾಬ್ಲಮ್ ಆದಾಗ ಅದು ಆಫ್ ಆಗುತ್ತಂತೆ. ಆವಾಗ ಅದೇ ತಕ್ಷಣ ಏನು ಚೆಲ್ಲಿ ಜ್ಯೂಸ್ ಚೆಲ್ಲಿದ, ಜ್ಯೂಸ್ ಚೆಲ್ಲಿ ತಂದು ಬಟ್ಟೆ ತಂದು ಒರೆಸ್ತಾ ಇದ್ದಾನೆ. ಅದು ಆಫ್ ಆಗಿತ್ತು ಆವಾಗ. ಅದೇನೆ ನಾನು ಇಲ್ಲಿ ಬಂದು ಕರೆಂಟೆಲ್ಲ ಆನ್ ಮಾಡಿ ನೋಡಿದೆ, ಕರೆಂಟ್ ಯಾವ ಆನ್ ಆಗ್ತಾಯಿಲ್ಲ. ರೂಮಿಂದು ಇನ್ನೇನು ಫಸ್ಟೇ ಹೋಯ್ತು, ಅದು ಸುಟ್ಟೋಯ್ತು. ಇಲ್ಲಿ ಹೊರಗಡೆ ಬಂದು ನೋಡಿದರೆ ಇವ್ಯಾವ ಆನ್ ಆಗ್ತಾಯಿಲ್ಲ. ಇದ್ಯಾಕಪ್ಪ ಹಿಂಗಾಯ್ತು ಅಂತ ಅಂದ್ಕೊಂಡೆ ನಾನು. ಅದು ಸ್ವಿಚ್ ನೋಡಿಲ್ಲ ಆಫ್ ಆಗುತ್ತೆ ಅಂತ. ಆಮೇಲೆ ಬೆಳಗ್ಗೆ ಎದ್ಮೇಲೆ ಇವ್ರಿಗೆ ಹಂಗೆ ಅಂದೆ, ಇವರು ಅಲ್ಲಿ ಆನ್ ಮಾಡಿದರು. ಆವಾಗ ಇಲ್ಲಿ ಈ ಕರೆಂಟು ಕೂಡ ಆವಾಗ ಆನ್ ಆಯಿತು. ಒಂದು ಸಲ ಆಫ್ ಮಾಡಿ ಮತ್ತೆ ಆನ್ ಮಾಡಿದರೆ ಆನ್ ಆಗಲಿಲ್ಲ. ಆಮೇಲೆ TV, fridge ಆ ಸ್ವಿಚ್ಗಳ್ನು ಹಾಕ್ಬಿಟ್ಟು ಆನ್ ಮಾಡಿದೆ. TV switch ಅಲ್ಲ, TV fridge ಎರಡೂ ಗುಯ್ ಅಂತ ಸೌಂಡ್ ಬಂತು. ಆವಾಗ ಅವನು ಸ್ವಿಚ್ ತೆಗೆದ್ಬಿಟ್ಟು ಆಫ್ ಮಾಡಿ ಸುಮ್ಮನಾಗಿದ್ವಿ. ಆಮೇಲೆ ಲೈನ್ ಮ್ಯಾನ್ ಬಂದು ಅವರು ಮೀಟ್ರ್ ಬೋರ್ಡಲ್ಲಿ ಒಂದು ಸಲ ಚೆಕ್ ಮಾಡಿದರು. ಹಿಂಗಾಯಿತು ನೈಟು ಅಂತ ಹೇಳಿದ್ದಕ್ಕೆ ಅವರು ಚೆಕ್ ಮಾಡಿದರು. ಫ್ರಿಜ್ಜು TV ಏನೋ ಆನ್ ಮಾಡಿಬಿಡ್ರಿ, ಅದಿನ್ನೂ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಅದು ಆಫ್ ಮಾಡಿ ಹೋಗಿದ್ದಾರೆ. ಮತ್ತು ಇವಾಗ ಕರೆಂಟ್ ಇಲ್ಲ, ಫುಲ್ ಕರೆಂಟ್ ತೆಗ್ದಿದ್ದಾರೆ. ಏನೋ ರಿಪೇರಿ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ, ನೋಡಬೇಕು ಯಾವಾಗ ಕೊಡ್ತಾರೆ ಅಂತ. ಸಂಜೆ ಅಷ್ಟೊತ್ತಿಗೆ ಬಂದರೆ ಮೊಬೈಲಲ್ಲೂ ಚಾರ್ಜ್ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಐತೆ. ಚಾರ್ಜಿಗೆ ಹಾಕ್ಕೊಳಕ್ಕಾದ್ರೂ ಕರೆಂಟ್ ಬೇಕು. ಆಮೇಲೆ ಫ್ಯಾನ್ ಏನೂ ಆಗದೆ ಇದ್ದರೆ ಸಾಕು ಅಂತ ಬೇಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನೈಟ್ ನಿದ್ದೆ ಬರಲ್ಲ ಫ್ರೆಂಡ್ಸ್, ಕರೆಂಟ್ ಫ್ಯಾನ್ ಇಲ್ಲ ಅಂತಂದರೆ ದಕ್ಷುನು ಮಲ್ಕೊಳಲ್ಲ. ನನಗಿಂತ ದಕ್ಷುನ್ಗೆ ಫ್ಯಾನ್ ಬೇಕು ಇವಾಗ. ಹಂಗಾಗಿ ಏನೂ ಆಗದೆ ಇದ್ದರೆ ಸಾಕಪ್ಪ ಫ್ಯಾನು. ನಮ್ಮ ದಕ್ಷಂಗೆ ನಿನ್ನೆ ಅವ್ರ ಪಪ್ಪ ಅವನು ಇಬ್ಬರು ತಿಂದಿದ್ರಲ್ಲ ಹಾಲಿಗೆ ಬಿಸ್ಕೆಟು ಸಕ್ಕರೆ ಎಲ್ಲ ಹಾಕೊಂಡು, ಅದೊಂದು ಮಾಡ್ಕೊಡ್ಬೇಕಂತ ಈಗ ಅವನಿಗೂ ಬೇಕಂತೆ. ನೋಡಿ ಹಾಲು ಹಾಕಿದ್ದೀನಿ, ಈಗ ಇದಕ್ಕೆ ಬಿಸ್ಕೆಟು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ಬೇಕು ಸಾಹೇಬ್ರಿಗೆ. ಯಾವ ಬಿಸ್ಕೆಟ್ ಹಾಕೋಣ? ಯಾವ ಬಿಸ್ಕೆಟ್ ಹಾಕೋಣ? ಯಾವ್ದು ಹಾಕೋಣ? ಇಡೀ ಆಟ ಆಡ್ತೀಯ? ಹೆಂಗಾಡ್ತಾ ಇದ್ದಾರೆ ನೋಡಿ. ಬಾರ ಓಯ್ ಮೀನು ತೋರ್ಸ ನಿನ್ನ ಮೀನು ನಿನ್ನ ಫ್ರೆಂಡಿಗೆ ಹೇಳು.
ಮೀನ್ ತಂದೀವಿ.
ಹ್ಞೂ.
ತತ್ತೆ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅದಕ್ಕೆ ತತ್ತ ಮಾಡಿ.
ತತ್ತ ಮಾಡ.
ಅದು ನಾನು ಹಿಡ್ದಿದ್ದು ಮೀನು.
ಯಾವುದು?
ಅವನು ಇಟ್ಕೊಂಡು.
ಎಲ್ಲಿ ಅದ? ಈ ಕಡೆದು.
ಇದ.
ಪಪ್ಪು ಹಿಡ್ದಿರೋದಂತೆ ಅದು. ಬಾಯಿ ಬಿಟ್ಟೈತೆ ನೋಡು. ಊಟ ಬೇಕಂತೆ ಕೊಡು. ಊಟ ತಿನ್ನುತ್ತಂತ ಮೇವು.
ಸಣ್ಣ ಮೀನು ಇನ್ನೂ ಸಣ್ಣದು ಬಿದ್ದಿತ್ತು, ಇಟ್ಟೆ ದಪ್ಪನೇ ಅದು.
ಹ್ಞೂ.
ಜಾಸ್ತಿ ಹತ್ರ ಇತ್ತು.
ನಾವು ತರ್ಬೇಕಾಯ್ತು.
ನೀನೇ ತಿನ್ನಪ್ಪ.
ಬೇಡ.
ಮೀನು ಮೀನು ಮೀನು. ಎಷ್ಟು ಮೀನು ತಿಂತೀಯ ದಕ್ಷ ನೀನು? ಬೇಜಾರಾಗಲ್ವೇನು? ಬೇಜಾರಾಗಲ್ವ ಮೀನು ತಿನ್ನಕ್ಕೆ? ಇದೊಂಥರ ಕಲರ್ ಐತಿ ಇವನು ಇಟ್ಕೊಂಡಿರೋದು, ಎಲ್ಲೋ ಕಲರು. ಫ್ರೆಂಡ್ಸ್, ನಾನಿವಾಗ ಸ್ವಲ್ಪ ಸೀರೆಗಳಿದ್ದು ಬ್ಲೌಸ್ ಹೊಲ್ಸಿರಲಿಲ್ಲ, ಹೊಲಿಯಕ್ಕೆ ಕೊಡೋಕ್ಕೆ ಅಂತ ಯಾವ್ಯಾವ ಕೊಡಬೇಕು ಅಂತ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಸುಮಾರು ಸೀರೆಗಳಿದ್ದಾವೆ, ಬ್ಲೌಸೇ ಹೊಲ್ಸಿಲ್ಲ. ಅಪ್ಪ ಮಗನ್ ನೋಡ್ರಿ ಹೆಂಗೆ ಆಡ್ತಿದ್ದಾರೆ. ನೋಡಿ, ಇವನ್ನ ಸ್ನಾನ ಮಾಡ್ಕೊಂಡಿದ್ದಾನೆ. ಬಟ್ಟೆ ಇಕ್ಕಬಾರ ಅಂತಂದರೆ ಬರಂಗಿಲ್ಲ, ಸೌತೆಕಾಯಿ ತಿನ್ಕೊಂಡು ಕೂತಾನೆ. ಯಾವಾಗಿಂದ ಕಾಡ್ತಾ ಇದ್ದೀನಿ ಗೊತ್ತಾ ಫ್ರೆಂಡ್ಸ್? ಲೈಟ್ ನೋಡಿ ಫ್ರೆಂಡ್ಸ್, ನಾನು ರಾತ್ರಿ ಸುಟ್ಟೋಯ್ತು ಅನ್ನಲ್ಲ ಹಂಗಾಗಿತ್ತೆ ಅಂತ ಫುಲ್ ಕಪ್ಪಗಾಗ್ಬಿಟ್ಟೈತೆ ನೋಡಿ.
ರೆಡ್ ಕಲರ್ ಇರುತ್ತೆ, ಫುಲ್ ಬ್ಲ್ಯಾಕ್ ಐತೆ.
ಎಲ್ಲಿ ರೆಡ್ ಕಲರ್ ಐತಲ್ಲ?
ಬ್ಲ್ಯಾಕ್ ಐತೆ ಅಂತ ಹೇಳ್ತಿರೋದು.
ದಶ.
ಅಲ್ಲೇ ನೋಡಿ, ಇಲ್ಲೇ ಕಾಣ್ತಿಲ್ವಾ?
ಅದು ಫೋನಲ್ಲರು ಆ ಪಕ್ಕಕ್ಕೆ ತಂಬ.
ಪಕ್ಕಕ್ಕೆ ತಂದ್ರೆ ಅಲ್ಲಿ ಕಾಣಲ್ಲ, ಇಲ್ಲಿ ಮೇಲೆ ಹಿಡಿಬೇಕಲ್ಲ ಇಷ್ಟು ಎತ್ತರಕ್ಕೆ.
ಎಷ್ಟು ಕಿಡಿಟ್ಟು?
ಹತ್ರಕ್ಕೆ ಹಿಡಿದ್ರೆ ನೀನು ಕಾಣ್ತೀಯ. ಇಟ್ರಕ್ಕೆ ಹಿಡಿ, ಇತ್ರಕ್ಕೆ. ಬಾ ಬೇಗ, ಆಯ್ತಾ ತಿಂದು? ನಾನು ಬಿಟ್ಟು ಹೋಗ್ತೀನಿ ಈಗ. ಫ್ರೆಂಡ್ಸ್, ಸಾಯಂಕಾಲ 6:30ಗೆ ಕರೆಂಟ್ ಬಂತು. ಸದ್ಯ ನಮ್ಮ ಅದೃಷ್ಟಕ್ಕೆ ಎಲ್ಲೂ ಏನೂ ಪ್ರಾಬ್ಲಮ್ ಏನೂ ಆಗಿಲ್ಲ. ಅಂದರೆ ಇದೊಂದು ಲೈಟ್ ಒಂದು ಹೋಯ್ತಷ್ಟೇ. ಆಮೇಲೆ ರೂಮಲ್ಲಿ ಅದು ಸ್ವಿಚ್ ಬೋರ್ಡಿಂದು ಕೆಂಪು ಲೈಟ್ ಇರುತ್ತಲ್ಲ, ಅದೊಂದು ಲೈಟ್ ಹೋಯ್ತೆ. ಮತ್ತು ಫ್ಯಾನ್ ಏನೂ ಆಗಿಲ್ಲ. ಸದ್ಯ ನಮ್ಮ ಅದೃಷ್ಟಕ್ಕೆ ಫ್ಯಾನ್ ಏನೂ ಪ್ರಾಬ್ಲಮ್ ಏನಾಗಿಲ್ಲ. ಹಾಗಾಗಿ ರೂಮಿಂದು ಲೈಟ್ ತಂದು ಇಲ್ಲಿಗೆ ಹಾಕಿದ್ದೀವಿ. ಈಗ ರೂಮಿಗೊಂದು ಬೇರೆ ಲೈಟ್ ತಂದು ಹಾಕೋಬೇಕು. ಇಷ್ಟೇ. ಸದ್ಯಕ್ಕೆ ಯಾವುದು ಏನೂ ಹೋಗಿಲ್ಲ. ಫ್ರಿಜ್ಜು, TV ಇನ್ನೂ ಆನ್ ಮಾಡಿಲ್ಲ. ಸ್ವಲ್ಪ ಹೊತ್ತಿರಲಿ, ಆಮೇಲೆ ಆನ್ ಮಾಡಿದ್ರಾಯಿತು ಅಂತ ಹಾಗೆ ಬಿಟ್ಟಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.